ವೀಕ್ಷಕರೇ, ನಾನು ರಂಗನಾಥ್ ಕಂದಗಲ್. ಇವಾಗ ನಾನು ನಿಮಗೆ ಕಳೆದ ಲೋಕಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ ವಿಷಯಗಳ ಬಗ್ಗೆ ನಿಮ್ಮೊಂದಿಗೆ ಹಂಚಲು ನಿಮ್ಮ ಮುಂದೆ ಬಂದಿದ್ದೇನೆ. ಬನ್ನಿ ಹಾಗಿದ್ರೆ, ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಗ್ಯಾರಂಟಿ ಮತ್ತು ಇಂಡಿಯಾ ಮೈತ್ರಿಕೂಟದ ಕಾಂಗ್ರೆಸ್ನ ಗ್ಯಾರಂಟಿಗಳ ಸಾಧಕ ಮತ್ತು ಬಾಧಕ ಹಾಗೂ ಮತದಾರರ ಒಲವು ಏನ್ ಹೇಳುತ್ತೆ ಎಂಬುದನ್ನ ಇಂಚು ಇಂಚ ಮಾಹಿತಿಯನ್ನ ಇವತ್ತು ಹಂಚುತ್ತೇನೆ. ಎಕ್ಸಿಟ್ ಪೋಲ್ ಏನು ಸಮೀಕ್ಷೆಯನ್ನ ಮಾಡಿದೆ, ಆ ಒಂದು ಎಕ್ಸಿಟ್ ಪೋಲ್ ವಿಷಯಗಳ ಬಗ್ಗೆ ಇವತ್ತು ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೇನೆ. ಈಗ ಎಕ್ಸಿಟ್ ಪೋಲ್ ನಂತರ ಹೋಗೋದಾದ್ರೆ, ಕರ್ನಾಟಕದಲ್ಲಿ ಹಿಂದೆ ನಡೆದಿರ್ತಕ್ಕಂತ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿತ್ತು, ಆ ಐದು ಗ್ಯಾರಂಟಿಗಳಲ್ಲಿ ಮೊದಲನೆಯ ಗ್ಯಾರಂಟಿಯಾಗಿ ಶಕ್ತಿ ಯೋಜನೆ. ಈ ಒಂದು ಶಕ್ತಿ ಯೋಜನೆಯನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತಿನಂತೆ ನಡೆದುಕೊಂಡು ಆ ಮಹಿಳೆಯರು ಆ ಒಂದು ಶಕ್ತಿ ಯೋಜನೆಯಿಂದ ಸಾಕಷ್ಟು ಆ ದೇವಸ್ಥಾನಗಳಿರ್ಬೋದು, ಐತಿಹಾಸಿಕ ಸ್ಥಳಗಳನ್ನ ನೋಡಿ ಇವತ್ತು ಆ ಒಂದು ಯೋಜನೆ ಕೂಡ ಸಕ್ಸಸ್ ಆಗಿದೆ. ಜೊತೆಗೆ ನಂತರ ಇವತ್ತು ವಿದ್ಯುತ್ ಎರಡು ನೂರು ಯೂನಿಟ್ ವಿದ್ಯುತ್ ಅನ್ನ ಕೊಡ್ತೀವಿ ಅಂತಂದೇಳಿ ಏನು ಕಾಂಗ್ರೆಸ್ ಪಕ್ಷ ಆ ಒಂದು ಚುನಾವಣೆ ಪೂರ್ವದಲ್ಲಿ ಜನರಿಗೆ ಮಾತನ್ನು ಕೊಟ್ಟಿತ್ತು, ಆ ಪ್ರಕಾರ ಎರಡು ನೂರು ಯೂನಿಟ್ ವಿದ್ಯುತ್ ಅನ್ನು ಕೂಡ ಆ ಜನರಿಗೆ ತಲುಪಿಸಿ, ಜೊತೆಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯನ್ನ ಏನು ಘೋಷಣೆ ಮಾಡಿತ್ತು, ಅದು ಕೂಡ ಆ ಚುನಾವಣೆ ನಂತರ ಒಂದು ಸುಮಾರು ಐದರಿಂದ ಆರು ತಿಂಗಳು ಸತತವಾಗಿ ಆ ಒಂದು ನೇರವಾಗಿ ಅಕೌಂಟ್ಗೆ ಬೀಳತಕ್ಕಂತ ಕೆಲಸವನ್ನ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿತ್ತು. ಅದರ ಜೊತೆಗೆ ಯುವ ಯುವಕರದು ಆ, ಉದ್ಯೋಗ, ಆ, ಒಂದು ಡಿಗ್ರಿ ಮುಗಿದಿರ್ತಕ್ಕಂಥವ್ರಿಗೆ ಏನು ಆ, ಒಂದು ಆ ಅನುದಾನವನ್ನ ಕೊಡ್ತೀವಿ ಅಂತ ಹೇಳಿತ್ತು, ಅದು ಕೂಡ ಜಾರಿಗೆ ಆಯಿತು. ಈ ಒಂದು ಎಲ್ಲ ಒಂದು ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಒಂದು ನೂರ ಮೂವತ್ತೈದು ಸ್ಥಾನಗಳನ್ನ ಪಡೆದಿತ್ತು. ಈ ಒಂದು ಐದು ಗ್ಯಾರಂಟಿಯಿಂದ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನ ಪಡೆದರೆ, ಬಿಜೆಪಿ ಪಕ್ಷ ಕೇವಲ ಅರವತ್ತಾರು ಸ್ಥಾನಗಳನ್ನ ಪಡೆಯಿತು. ಇನ್ನು ಜೆಡಿಎಸ್ ಹತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಇನ್ನು ಮೂರು ಸ್ಥಾನಗಳು ಸ್ವತಂತ್ರ ಅಭ್ಯರ್ಥಿಗಳು ಈ ಒಂದು ಕಳೆದ ಆ, ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿತ್ತು. ಅದೇ ರೀತಿ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೈತ್ರಿಕೂಟದ ಇಂಡಿಯನ್ ಅಲಯನ್ಸ್ ಐದು ಗ್ಯಾರಂಟಿಗಳನ್ನ ಈ ಒಂದು ಜನರಿಗೆ ನೀಡಿತ್ತು. ಮೊದಲನೇದಾಗಿ ರೈತ ನ್ಯಾಯ, ಯುವ ನ್ಯಾಯ, ನಾರಿ ನ್ಯಾಯ ಹಾಗೂ ಮಹಾಲಕ್ಷ್ಮಿ ಗ್ಯಾರಂಟಿಗೆ, ಈ ರೀತಿ ಐದು ಗ್ಯಾರಂಟಿಯನ್ನ ಮತ್ತೆ ಇಂಡಿಯನ್ ಆ, ಒಂದು ಕಾಂಗ್ರೆಸ್ ಅಲಯನ್ಸ್ ಏನಿತ್ತು ಅದು ಮೈತ್ರಿಕೂಟ ನೀಡಿತ್ತು.
ಈ ಒಂದು ಗ್ಯಾರಂಟಿಯಲ್ಲಿ ಮಹಿಳೆಯರು ಏನು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಏನು ಮಹಿಳೆಯರಿಗೆ ನೀಡಿತ್ತು, ಆ ಒಂದು ಯೋಜನೆ ಮಹಿಳೆಯರಿಗೆ ತುಂಬಾ ಒಂದು ಆಸಕ್ತಿದಾಯಕವಾಗಿತ್ತು ಅಂತ ಹೇಳಿ ಇವತ್ತು ಮಹಿಳೆಯರು ಆ ಒಂದು ಗ್ಯಾರಂಟಿಗೆ ಮಾರು ಹೋಗಿದ್ರು. ಜೊತೆಗೆ ಈ ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಇವತ್ತು ಬಿಜೆಪಿಯವರು ಕೂಡ ಒಂದು ಗ್ಯಾರಂಟಿಯನ್ನ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರ ನರೇಂದ್ರ ಮೋದಿ ಗ್ಯಾರಂಟಿ ಅಂತ ಹೇಳಿ. ಅಂದ್ರೆ ವಿಕಸಿತ ಭಾರತಕ್ಕಾಗಿ ಬುಲೆಟ್ ಟ್ರೈನ್ ಇರ್ಬೋದು, ಜೊತೆಗೆ ವಿಮಾನ ಟ್ರೈನ್ ಒಂದು ಎಕ್ಸ್ಪೋರ್ಟ್ ಇರ್ಬೋದು, ಜೊತೆಗೆ ಬುಲೆಟ್ ಟ್ರೈನು, ಹೀಗೆ ಅನೇಕ ಒಂದು ಬಿಜೆಪಿ ವಿಕಸಿತ ಭಾರತ ಅಂತೇಳಿ ನರೇಂದ್ರ ಮೋದಿ ಅವರ ಗ್ಯಾರಂಟಿಯನ್ನ ನೀಡಿದ್ರು. ಇದರೆಲ್ಲ ನಡುವೆ ಕೂಡ ಕಾಂಗ್ರೆಸ್ನವರು ಹೇಳ್ತಿರೋದು ಏನಪ್ಪಾ ಅಂದ್ರೆ, ಎಕ್ಸಿಟ್ ಪೋಲ್ ನಲ್ಲಿ ಬಂದಿರತಕ್ಕಂತ ಐದು ನೂರ ನಲವತ್ಮೂರು ಸೀಟುಗಳಲ್ಲಿ ಇವತ್ತು ಎಕ್ಸಿಟ್ ಪೋಲ್ ಹೇಳ್ತಾ ಇದೆ, ಇದರಲ್ಲಿ ಎನ್ ಡಿ ಎ ಬಿಜೆಪಿ ಮೈತ್ರಿಕೂಟ ಮುನ್ನೂರ ಎಪ್ಪತ್ತೈದು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಂದು ಹೇಳ್ತಾ ಇದೆ. ಇದು ಈಗಿರುವ ಮೋದಿ ಪರವಾಗಿ, ಮೋದಿ ಸರ್ಕಾರದ ಪರವಾಗಿ ಆ ಒಂದು ಹೇಳ್ತಾ ಇದೆ ಅಂತ ಹೇಳಿ ಎ ಸಿ ಅಧ್ಯಕ್ಷರಾಗಿರ್ತಕ್ಕಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸುದ್ದಿಗೋಷ್ಠಿಯ ಮೂಲಕ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಹೇಳ್ತಾ ಇರೋದು ನಾಲ್ಕನೇ ತಾರೀಕು ಏನು ರಿಸಲ್ಟ್ ಬರುತ್ತೆ, ಆ ನಾಲ್ಕನೇ ತಾರೀಕು ಇವತ್ತು ನಿಜವಾಗಿರ್ತಕ್ಕಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮೈತ್ರಿಕೂಟ, ಆ ಇಂಡಿಯನ್ ಮೈತ್ರಿಕೂಟಕ್ಕೆ ಎರಡು ನೂರ ತೊಂಬತ್ತೈದು ಸೀಟ್ಗಳು ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೂರನೇ ಬಾರಿಗೂ ಮೋದಿ ಗ್ಯಾರಂಟಿ ಬರುತ್ತದೆ ಅಂತಂದ ಹೇಳಿ ನರೇಂದ್ರ ಮೋದಿ ಅವರು ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನರೇಂದ್ರ ಮೋದಿ ಅವರು ಮತ್ತೆ ಆ ಮೂರನೇ ಬಾರಿ ಈ ಒಂದು ರಾಜಕೀಯದಲ್ಲಿ ಮತ್ತೆ ಪ್ರಧಾನಮಂತ್ರಿಯಾಗಿ ಬರುತ್ತಾರೋ ಅಥವಾ ಎನ್ ಡಿ ಎ ಮೈತ್ರಿಕೂಟ ಏನು ಮತ್ತೆ ಹೊಳ್ಳಿ ಗ್ಯಾರಂಟಿಗಳನ್ನ ನೀಡಿ ಬರುತ್ತೆ ಎಂಬುದನ್ನ ಇವತ್ತು ನಾವು ನಿಮ್ಮ ಮುಂದೆ ನೋಡೋಣ. ನಾಲ್ಕನೇ ತಾರೀಕು ಏನು ಫಲಿತಾಂಶ ಹೊರಬೀಳುತ್ತೆ, ಆ ಒಂದು ಫಲಿತಾಂಶದಲ್ಲಿ ಏನೆಲ್ಲ ಆಗುತ್ತೆ ಎಂಬುದನ್ನ ಕಾದು ನೋಡೋಣ. ಅವತ್ತು ಆ ಒಂದು ನಾಲ್ಕನೇ ತಾರೀಕು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದಿಂದ ಪ್ರತಿ ಕ್ಷಣ ಕ್ಷಣದ ಒಂದು ರಿಸಲ್ಟ್ ಅನ್ನ ನಾವು ನೇರವಾಗಿ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ನಾಲ್ಕನೇ ತಾರೀಕು ಏನು ಲೋಕಸಭಾ ಚುನಾವಣೆಯ ಒಂದು ಅನೌನ್ಸ್ ರಿಸಲ್ಟ್ ಬರುತ್ತೆ, ಆ ಒಂದು ರಿಸಲ್ಟ್ ಅನ್ನ ತಾವೆಲ್ಲರೂ ಕೂಡ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾವನ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಎಲ್ಲರೂ ಕೂಡ news forty three India channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಹಕಾರ ಸಪೋರ್ಟ್ ನೀಡಿ, ನಮ್ಮ ಚಾನೆಲ್ಗೂ ನಿಮ್ಮ ಬೆಂಬಲವನ್ನ ನೀಡಿ ಅಂತ ಹೇಳಿ ತಮ್ಮೊಂದಿಗೆ ಕೇಳ್ಕೊಳ್ತಾ ಇದ್ದೀನಿ. ನಿರಂತರವಾಗಿ ವೀಕ್ಷಿಸಿ ನ್ಯೂಸ್ ಫಾರ್ಟಿ ತ್ರೀ.